ಹಲೋ ಹೇಳಿ ರಮೇಶಣ್ಣವರೇ.
ಹಲೋ, ಹಾಂ ಸರ್, ಇಲ್ಲಿ ಹೊಸ್ದಾಗಿ ಡಾಂಬರ್ ಹಾಕಿದ್ರಲ್ಲ ಚಾಮನಹಳ್ಳಿಲಿ, ಚಾಮನಹಳ್ಳಿ ಸ್ಕೂಲ್ ಮನೆ ಇದೆ ನೋಡಿ, ಗೌರ್ಮೆಂಟ್ ಸ್ಕೂಲು.
ಎಲ್ಲಿ? ಹಾಂ ಹಾಂ ಹಾಂ,
ಅಲ್ಲಿ ಆಗಲೇ ತಗಡ ಎಲ್ಲ ಕಿತ್ತೋಗಿದೆಯಲ್ಲ ಸರ್, ಏನು ಡಾಂಬರ್ ಹಾಕಿದ್ದಾರೆ?
ಹೌದಾ? ಏನು ಹೆಂಗೆ ಯಾವ ಥರ ಕಿತ್ತೋಗಿದೆ?
ಮಧ್ಯದಲ್ಲಿ ಮಾಮೂಲಿ ರೋಡ್ ಪೈಪ್ ತೆಗ್ದಿದ್ರು ನೋಡಿ, ಅಲ್ಲೇ ಕುಸ್ತು ಒಳಗಡೆ ಹೋಗಿದೆ.
ಹ್ಞೂ. ಓ ಹಾಂ, ಹೌದಾ?
ಹಾಂ ಸರ್.
ಹಾಂ ಹಾಂ, ಸರಿ ಸರಿ. ಮತ್ತೆ ಈಗ ಅಲ್ಲಿ ಈಗ ಹೊಸ್ದಾಗಿ ಹಾಕಿದ್ರಲ್ಲ, ಈಗ ಒಂದು 15 ದಿನ ಆಯ್ತು ಅಷ್ಟೇ.
ಹೌದು ಸರ್, 15 ದಿನ ಆಗೈತೆ.
ಹಾಂ ಹಾಂ, ಈ ಸಂಬಂಧಪಟ್ಟಂಥವ್ರಿಗೆ ನೀವು ರೈತ ಸಂಘದವರು ಹೇಳಿ ವಿಚಾರ ಮೂಡಿಸಿ ಒಂದು ಅಪ್ಲಿಕೇಶನ್ ಹಾಕಿ ಜನಗಳ ಕೈಲಿ ಸೈನ್ ಮಾಡಿಸಿ ಕೊಡಿ.
ಹಾಂ ಸರ್. ಸರಿ ಸರ್.
ಯಾರಿಗೆ?
ಆಯಿತು ಸರ್, ಆಯ್ತು ಸರ್.
PW ಸಂಬಂಧಪಟ್ಟಂಗೆ ಮತ್ತು ರಾಜ್ಯ ಹೆದ್ದಾರಿ ಸಂಬಂಧಪಟ್ಟಂಗೆ.
ಆಯಿತು ಸರ್.
ಹಾಗಾಗಿ ತಾವು ಹೇಳಿದ್ ನಾನು ಸುದ್ದಿ ಮಾಡ್ತೀನಿ.
ಆಯಿತು ಸರ್.
ಫೋಟೋನ ಒಂದು ನಿಮಿಷ ವಿಡಿಯೋನ ಕಳಿಸ್ಕೊಡಿ ನನಗೆ ಅದನ್ನ.
ಹಾಂ, ಕಳ್ಸ್ಕೊಡ್ತೀನಿ ಸರ್, ಕಳ್ಸ್ಕೊಡ್ತೀನಿ ಸರ್.
ಹಾಂ ಹಾಂ, ನಿನ್ನೆ ಎಲ್ಲ ಮಳೆ ಬಂತು.
ಹೌದು ಸರ್.
ಬರೀ ಸಣ್ಣ ಮಳೆಗೆನೆ ಈ ಥರ ಆಗ್ಬಿಟ್ರೆ ಹೆವಿ ವೆಹಿಕಲ್ ಓಡಾಡೋಂಥ ಹೈವೇ ರೋಡ್ ಅದು.
ಹಾಂ, ಹೋಗ್ಲಿ ಸರ್, ಒಂದು 3 ತಿಂಗಳು, 4 ತಿಂಗಳು, 6 ತಿಂಗಳೇನೋ ಆಗಿಲ್ಲ, 15 ದಿನ ಆಗಿಲ್ಲ, ಆಗ್ಲಿಕ್ಕ ಹಿಂಗಾಗಿದೆ ಅಂದರೆ
ಹಾಂ ಹಾಂ, ಅಲ್ಲ ನಾವು ಕೂಡ ಸುದ್ದಿ ಮಾಡಿದ್ವಿ.
ಉಂಡಿ ಬಿಡಿ ಸರ್.
ಈಗ ಡಾಂಬರೀಕರಣ ಅದು ರೈತ ಸಂಘಟನೆ ಕಡೆಯಿಂದ ಫೋನ್ ಮಾಡಿದಾಗ ನಾವು ಬಂದು ಸುದ್ದಿ ಮಾಡಿದ್ವಿ.
ಹಾಂ ಹಾಂ ಸರ್.
ಅದು ರೈತ ಸಂಘಟನೆ ಕಳಪೆ ಕಾಮಗಾರಿಕೆ ಅಂತ ಆಪಾದನೆ ಮಾಡಿದ್ದಾರೆ. ಆವಾಗ ನಾವು ಕೂಡ ಅವ್ರನ್ನ ಟೆಂಡರ್ನ ಕೇಳಿದ್ಕೆ ಇಲ್ಲ ಕರೆಕ್ಟಾಗಿ ಮಾಡ್ತಾ ಇದೀವಿ ಅಂತೆಲ್ಲ ಹೇಳಿದ್ರು.
ಹೌದು ಸರ್, ಅದು
ಮತ್ತೆ ಎಷ್ಟು?
ಮಾಡಿದ್ರೆ ಯಾಕೆ ಸರ್ ಈಗ ಕಿತ್ತೋಗೋದು? ಮಾಡಿದ್ರೆ ಯಾಕೆ ರೋಡ ಓಪನ್ ಆಗೋದು?
ಹೌದು ರಮೇಶಣ್ಣವರೇ, ಹಾಗಾಗಿ ನಾವು
ಸರಿ ಸರ್, ನಾನು ವಿಡಿಯೋ ಮಾಡಿ ಕಳಿಸ್ತೀನಿ ಸರ್.
ಕೂಡ ಕಳೆದ ಸಾರಿ ಬಂದು ಸುದ್ದಿ ಎಲ್ಲ ಮಾಡಿದ್ವಿ. ಎಷ್ಟು ಇಂಚ್ ಹಾಕ್ಬೇಕು ಅಂತಿದೆ ಮಾಹಿತಿ ಏನು ಕೊಟ್ಟಿಲ್ಲ, ನಮಗೂ ಕೂಡ ಏನು ಕೊಟ್ಟಿಲ್ಲ ಅವರು.
ಹಾಂ ಸರ್. ಹಾಂ ಸರ್.
ಕೇಳಿದ್ರೆ ಬಂದು ಆಫೀಸಲ್ಲಿ ಇಸ್ಕೊಳ್ಳಿ ಅಂತಾರೆ. ಇವ್ರು ಟೆಂಡರ್ ಆಫೀಸ್ಗೆ ನಾವು ಹೋಗಿ ಇಸ್ಕೊಬೇಕಾ? ಇಲ್ಲ, ಮಾಹಿತಿ ಹಕ್ಕು ಆಫೀಸ್ ಅಂತ ಹೇಳಿದ್ರೆ ಮಾಹಿತಿ ಹಾಕಿ ಹಾಕ್ತಾರೆ ನಿಮ್ಮ ರೈತ ಸಂಘಟನೆಯವರೇ.
ಏನು ಮಾಡ್ತಾರೆ ಸರ್, ಹಂಗೆ ನಾವು
ಅಯ್ಯೋ.
ಹಾಕಿರ್ಬೇಕು ಸರ್, ಹಾಕಿರ್ಬೇಕು ಅವರು.
ಹಾಂ ಹಾಂ
ಹಾಕಿದ್ದಾರೆ ಸರ್ ಅದನ್ನು.
ಹಾಂ, ಹಂಗೆ ಅದೇ ನೀವೊಂದು ಮಾಹಿತಿ ಹಕ್ಕು ಹಾಕಿ ತಗೊಳ್ಳಿ.
ಇಲ್ಲಾಂದ್ರೆ ಈಗ ಹಾಕ್ತೀವಿ ಬಿಡಿ ಸರ್. ಹೌದು ಸರ್.
ಯಾಕಂದ್ರೆ ಇವತ್ತು ರೈತ ಸಂಘಟನೆ ಇಲ್ಲ ಅಂದ್ರೆ ಇವತ್ತು ಎಚ್ಚರಿಕೆತಿಲ್ಲ.
ಹಾಂ
ನಿಮ್ಮಂಥವ್ರು ಇರೋದ್ರಿಂದ ಈಗ ಅವರು ಒಂದು ಸ್ವಲ್ಪ ಇಷ್ಟೆಲ್ಲ ಇದ್ರೂ ಅವರು ಎದುರ್ಕೊಳ್ಳೋದನ್ನೇ ಈ ಥರ ಕಳಪೆ ಕೆಲಸ ಮಾಡ್ತಾರೆ ಅಂದ್ರೆ.
ನೋಡಿ ಸರ್, ಯಾರು ಹಿಂಗೆ ಮುಂದೆ ಓಡಾಡ್ತಾರೆ ಅವ್ರನ್ನ ಗೂಬೆ ಮಾಡಬೇಕು ಅಂತ ಕಂಪ್ಲೇಂಟ್ ಕೊಡೋದು. KB ಅವರ ಒಂದು ಕೆಲಸ ಆಗಿತ್ತಲ್ಲ, ಗೊತ್ತಾಯ್ತು ಸರ್ ನಿಮ್ಗೆ ವಿಚಾರ ಅದು?
ಹೌದು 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 ಹೌದು.
ಕಂಪ್ಲೇಂಟ್ ಕೊಟ್ಟಿದ್ದೆ, ಒಬ್ಬ ರೈತ ಅಂತ ವೈರ್ ಕಟ್ ಮಾಡ್ಕೊಂಡು ಏತಕ್ಕೆ ವೈರ್ ಕೊಡಲ್ವಾ ಅಂತ ಕೇಳಿದ್ದಕ್ಕೇನೆ ವೈರ್ ಕೊಡದೆ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಆಟ ಆಡ್ತಾರೆ ಅವರು.
ಕೊಡ್ಲಿ ಬಿಡಿ, ಕಂಪ್ಲೇಂಟ್ ಕೊಡ್ಲಿ. ಅಲ್ಲ, ಅವ್ರದ್ದು ಇನ್ನೂ ಬೇಕಾದಷ್ಟಿದೆ. ಎಲ್ಲ ಇಲಾಖೆಯವ್ರದ್ದು ಇನ್ನೂ ಬೇಕಾದಷ್ಟಿದೆ.
ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟು ಅಪಾಲಜಿ ಬರ್ಕೊಡಿ ಅಂತ ಕೇಳ್ತಾರಲ್ಲ ಸರ್ ಕಂಪ್ಲೇಂಟ್ ಇದರಲ್ಲಿ ಸ್ಟೇಷನ್ಲಿ.
ನಾವು ಪ್ರೂಫ್ ಮಾಡಿಕೊಂಡೆ ಅಲ್ಲ, ನಾವು ಪ್ರೂಫ್ ಮಾಡಿಕೊಂಡೆ ಸಾರ್ವಜನಿಕರು ಸಂಸ್ಥೆಗಳದ್ದು ಪ್ರೂಫ್ ಮಾಡಿಕೊಂಡೆ ನಾವು ಮಾತಾಡೋದು, ನಾವು ನೀವೆಲ್ಲ.
ಇರಲಿ ಇರಲಿ, ಬನ್ನಿ ಸರ್.
ಹಾಗಾಗಿ ಇಲ್ಲ, ಇದೊಂದು ಸುದ್ದಿ ಮಾಡ್ತೀನಿ, ಕಳಿಸ್ಕೊಡಿ. ಒಂದು 2 ನಿಮಿಷ ವಿಡಿಯೋ ಮಾಡಿ.
ಹಾಂ ಸರ್.
ಅಲ್ಲಿ ಯಾವ ಊರು ಏನಾಗಿದೆ ಅಂತ ಒಂದು ಸ್ವಲ್ಪ ವಿಡಿಯೋದಲ್ಲಿ ಮಾತಾಡಿ ಕಳಿಸಿ ನನಗೆ, ಸುದ್ದಿ ಹಾಕೋತೀನಿ.
ಹಾಂ ಸರಿ ಸರ್, ಸರಿ ಸರ್, ಕಳ್ಸ್ಕೊಡ್ತೀನಿ.
ಆಯಿತು ರಮೇಶಣ್ಣ, Okay okay.
Okay sir.